ಎಲ್ರಿಗೂ ನಮಸ್ಕಾರ. ಇಂದಿನ ಪಂಚಾಂಗ ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಕಾರ್ತಿಕ ಮಾಸ, ಕೃಷ್ಣ ಪಕ್ಷ. ಇಂದಿನ ದಿನಾಂಕ ನವೆಂಬರ್ ಹದಿನೇಳು, ಸೋಮವಾರ ಆಗುತ್ತೆ. ತ್ರಯೋದಶಿ ಬೆಳಗಿನ ಜಾವ ಆರು ಇಪ್ಪತ್ತೆರಡರವರೆಗೂ ಇದೆ. ಆ ನಂತರ ಚತುರ್ದಶಿ ಆರಂಭ ಆಗುತ್ತೆ. ಚಿತ್ತಾ ನಕ್ಷತ್ರ ಬೆಳಗಿನ ಜಾವ ಐದು ಗಂಟೆ ಹದಿನಾರು ನಿಮಿಷದವರೆಗೂ ಇದೆ. ಆ ನಂತರ ಸ್ವಾತಿ ಆರಂಭ ಆಗುತ್ತೆ. ಇನ್ನು ಪ್ರೀತಿ ಯೋಗ ಗದಕರಣ ಇದೆ. ಒಳ್ಳೆಯ ದಿನ ಇವತ್ತು ಧನ್ವಂತರಿ ಜಯಂತಿ, ಕೊನೆಯ ಕಾರ್ತಿಕ ಸೋಮವಾರ. ಇವತ್ತು ಈಶ್ವರನ ದೇವಸ್ಥಾನಕ್ಕೆ, ಹಾಗೆ ಸೋಮ ಪ್ರದೋಷನೂ ಹೌದು, ಈಶ್ವರನ ದೇವಸ್ಥಾನಕ್ಕೆ ಹೋಗೋಕ್ಕಾಗಿಲ್ಲದೆ ಇಲ್ಲ, ಹಾಗೇ ಇಲ್ಲ ಅಂತ ಏನಾದ್ರು ಇದ್ದರೆ ಕನಿಷ್ಠ ಪಕ್ಷ ಇವತ್ತಾರು ಈಶ್ವರನ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಒಳ್ಳೆಯದಾಗತ್ತೆ ಎಲ್ಲ ರೀತಿಯಲ್ಲೂ. ಹಾಗೆ ಆರೋಗ್ಯದ ಸಮಸ್ಯೆ ಇತ್ತು ಅಂದರೆ ನವಧಾನ್ಯಗಳನ್ನು ನವಗ್ರಹ ದೇವಸ್ಥಾನಕ್ಕೆ ದಾನ ಕೊಡಿ. ಕೊಡೋದ್ರಿಂದ ಆರೋಗ್ಯದ ಸಮಸ್ಯೆ ಸಹ ಸಂಪೂರ್ಣ ಸರಿ ಹೋಗುತ್ತೆ ಅಂತ ಹೇಳೋಕ್ಕಾಗದೆ ಹೋದರೂ ಒಂದು ಪರವಾಗಿಲ್ಲ, ಒಂದು ಮಟ್ಟಕ್ಕೆ ಒಳ್ಳೆಯದಾಗ್ತಾ ಹೋಗುತ್ತೆ. ಅದು ಮುಖ್ಯವಾದಂತಹ ವಿಚಾರ. ಇನ್ನು ಇಂದಿನ ಸೂರ್ಯೋದಯವನ್ನು ಆಧರಿಸಿ ರಾಹುಕಾಲದ ಬಗ್ಗೆ ಹೇಳಬೇಕು ಅಂದರೆ, ಬೆಳಗ್ಗೆ ಏಳು ಗಂಟೆ ನಲವತ್ತ ಏಳು ನಿಮಿಷಕ್ಕೆ ಆರಂಭ ಆಗಿ ಒಂಬತ್ತು ಹದಿನಾಲ್ಕಕ್ಕೆ ಮುಗಿಯುತ್ತೆ. ಈ ವೇಳೆಯಲ್ಲಿ ಅಂದರೆ ರಾಹುಕಾಲದಲ್ಲಿ ಯಾವುದೇ ಕೆಲಸ ಆರಂಭ ಮಾಡಬಾರ್ದು ಅನ್ನೋ ಒಂದು ನಂಬಿಕೆ ನಮ್ಮಲ್ಲಿ ಗಾಢವಾಗಿ ಬಂದೋಗಿ ಬಂದ್ಬಿಟ್ಟಿದೆ. ಅದನ್ನು ಬದಲಾಯಿಸೋದಕ್ಕೆ ಸಾಧ್ಯ ಇಲ್ಲ. ಆದರೆ ಪೂಜೆ ಪುನಸ್ಕಾರಗಳನ್ನು ಮಾಡಬಾರ್ದು ಅಂತ ಯಾವುದೇ ಪುಸ್ತಕಗಳಲ್ಲಿ ಅಂದರೆ ಧಾರ್ಮಿಕ ಗ್ರಂಥಗಳಲ್ಲಿ ತಿಳಿಸಿಲ್ಲ. ಅದು ಖಂಡಿತ ಇದು ಒಳ್ಳೆಯ ವೇ ಸಮಯ ಅದಕ್ಕಂತೂ. ಯಮಗಂಡ ಕಾಲ ಬೆಳಗ್ಗೆ ಹತ್ತು ಗಂಟೆ ನಲವತ್ತೊಂದು ನಿಮಿಷದಿಂದ ಹನ್ನೆರಡು ಗಂಟೆ ಎಂಟು ನಿಮಿಷದವರೆಗೂ ಇದೆ. ಈ ಅವಧಿಯಲ್ಲಿ ಪ್ರತಿದಿನ ನಾನು ಹೇಳ್ತಾನೆ ಇರ್ತೀನಿ, ಯಾವ ಮನೆಯಿಂದ ಹೊರಗೆ ಪ್ರಯಾಣವನ್ನು ಬೆಳೆಸಬಾರ್ದು, ಹೊಸ ವಾಹನವನ್ನು ಕೊಡಬ ತಗೋಬಾರ್ದು, ಹಾಗೆಯೇ ಹೊಸದಾಗಿ ಔಷಧಿಯನ್ನು ಸೇವನೆ ಮಾಡೋದಕ್ಕೆ ಆರಂಭ ಮಾಡಬಾರ್ದು. ಇಷ್ಟು ವಿಚಾರಗಳು ಅತಿ ಮುಖ್ಯವಾಗಿರುತ್ತೆ. ಇನ್ನು ಇಂದಿನ ಬ್ರಹ್ಮ ಮುಹೂರ್ತದ ಬಗ್ಗೆ ಹೇಳಬೇಕು ಅಂದರೆ, ಬೆಳಗ್ಗೆ ನಾಲ್ಕು ಗಂಟೆ ಮೂವತ್ತೊಂಬತ್ತು ನಿಮಿಷಕ್ಕೆ ಆರಂಭ ಆಗಿ ಐದು ಗಂಟೆ ಇಪ್ಪತ್ತೊಂಬತ್ತು ನಿಮಿಷಕ್ಕೆ ಮುಗಿಯುತ್ತೆ. ಈ ವೇಳೆಯಲ್ಲಿ ನೀವು ಯಾವುದೇ ದೇವರ ಒಂದು ಶ್ಲೋಕಗಳನ್ನು ಹೇಳ್ಕೊಬೋದು, ಮಂತ್ರಗಳನ್ನು ಹೇಳ್ಕೊಬೋದು, ಅಥವಾ ಪೂಜೆ ಮಾಡೋದು ಮಾಡೋದು ತುಂಬ ಒಳ್ಳೆಯದಾಗುತ್ತೆ. ಅಮಿಜಿನ್ ಅಭಿಜಿತ್ ಮುಹೂರ್ತ ಹನ್ ಹನ್ನೊಂದು ನಲವತ್ತೆರಡರಿಂದ ಹನ್ನೆರಡು ಇಪ್ಪತ್ತೆಂಟರವರೆಗೂ ಇದೆ. ಇನ್ನು ಗೋಧೂಳಿ ಮುಹೂರ್ತ ಸಂಜೆ ಐದು ಐವತ್ತರಿಂದ ಆರು ಹದಿನೈದರವರೆಗೂ ಇದೆ. ಆನಂತರ ಅಮೃತಕಾಲ ಸಂಜೆ ಒಂಬತ್ತು ಐವತ್ತರಿಂದ ಹನ್ನೊಂದು ಮೂವತ್ತೊಂಬತ್ತರವರೆಗೂ ಇದೆ. ಇದು ಇವತ್ತಿನ ಮುಖ್ಯವಾದ ವಿಚಾರ. ಇದಲ್ದಿರ ಮತ್ತೊಂದು ದುರ್ಮುಹೂರ್ತ ಅಂತ ಕರಿತೀವಿ. ಈ ವೇಳೆಯಲ್ಲಿ ಯಾವುದೇ ಕೆಲಸವನ್ನು ಮಾಡಲೇಬಾರ್ದು. ಅದು ಹನ್ನೆರಡು ಇಪ್ಪತ್ತೆಂಟರಿಂದ ಒಂದು ಹದಿನಾಲ್ಕು ಮಧ್ಯಾಹ್ನ, ಹಾಗೆ ಎರಡು ನಲವತ್ತಾರರಿಂದ ಮೂರು ಮೂವತ್ತೆರಡು. ಇದ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ಇಟ್ಕೊಂಡಿರೋದು ಒಳ್ಳೆಯದು. ಮರಿಬೇಡಿ ಈ ವಿಚಾರನ. ಇದಿಷ್ಟು ಇಂದಿನ ಪಂಚಾಂಗದ ವಿಚಾರ ಆಯಿತು. ಇನ್ನು ಎಲ್ರಿಗೂ ಒಳ್ಳೆಯದಾಗುತ್ತೆ. ಎಲ್ಲಿವರೆಗೂ ನಾವು ಒಬ್ರಿಗೆ ಒಳ್ಳೆಯದನ್ನು ಕೊಡ್ತೀವೋ, ಒಳ್ಳೆಯದನ್ನು ಮಾಡ್ತೀವೋ, ಅಲ್ಲಿವರೆಗೂ ನಮಗೆ ದೇವರು ಯಾವುದೋ ಒಂದು ರೂಪದಲ್ಲಿ ಬಂದು ಖಂಡಿತವಾಗಲೂ ಸಹಾಯ ಮಾಡ್ತಾನೆ. ಇದು ನಿಜವಾದಂತಹ ವಿಚಾರ. ಇನ್ನು ಇಂದಿನ ರಾಶಿ ಭವಿಷ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ಹರಿಸೋಣ. ಮೇಷರಾಶಿಯವರ ವಿಚಾರ ಮುಖ್ಯವಾಗಿ ಕುಟುಂಬದ ಹಿರಿಯರ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಉಂಟಾಗುವ ಸಾಧ್ಯತೆ ಇದೆ. ಆದ್ದರಿಂದ ಎಚ್ಚರಿಕೆಯನ್ನು ವಹಿಸಬೇಕು. ಎರಡನೇದಾಗಿ ಉದ್ಯೋಗದ ವಿಚಾರದಲ್ಲೂ ಅಷ್ಟೇ, ಯಾರು ಅಧಿಕಾರ ಸ್ಥಾನದಲ್ಲಿ ಇರ್ತೀರೋ ಅವರಿಗೆ ಸ್ವಲ್ಪ ತೊಂದರೆಯಾಗುವ ಸಾಧ್ಯತೆ ಇದೆ. ಇನ್ನು ರಾಜಕೀಯದಲ್ಲಿರೋರು, ಸಮಾಜ ಸೇವೆಯಲ್ಲಿರೋರು, ಇಂಥವ್ರು ನೀವೆಷ್ಟೇ ಒಂದು ಒಳ್ಳೆ ಕೆಲಸ ಮಾಡಿದ್ರೂ ಕೂಡ ಸ್ವಲ್ಪ ನಿಮಗೆ ಕೆಟ್ಟ ಹೆಸರು ಬರಬಹುದು, ಅದರಿಂದ ನಿಮಗೆ ತೊಂದರೆ ಆಗ್ಬೋದು. ಇಂತಹ ಸಂಭವ ಕಂಡು ಬರ್ತಿದೆ. ಅದರಿಂದ ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು. ಇನ್ನು ಕುಟುಂಬದಲ್ಲಿ ಯಾವುದೇ ತೊಂದರೆ ಕಂಡು ಬರಲ್ಲ. ಆದರೆ ನೀವು ಸ್ವಲ್ಪ ಕಷ್ಟಪಟ್ಟು ಕೂಡಿಟ್ಟ ಹಣವನ್ನು ಕುಟುಂಬದ ಸದಸ್ಯರ ಒಂದು ಒಳ್ಳೆಯ ಒಳಿತಿಗಾಗಿ ಖರ್ಚು ಮಾಡಬೇಕಾಗತ್ತೆ. ನಿಮ್ಮ ಮನಸ್ಸಿನಲ್ಲಿ ಏನೂ ಬೇಸರ ಬರಲ್ಲ, ಸಂತೋಷದಿಂದಾನೇ ನಿಮ್ಮ ಜವಾಬ್ದಾರಿಯನ್ನು ನಿರ್ವಹಿಸ್ತೀರಿ. ಇನ್ನು ಉದ್ಯೋಗ ಕ್ಷೇತ್ರದಲ್ಲಿ ಸಹ ಅಷ್ಟೇ, ನಿಮ್ಮದಲ್ಲದ ಒಂದು ಜವಾಬ್ದಾರಿಗಳನ್ನು ನೀವೇ ಇಷ್ಟಪಟ್ಟು ವಹಿಸ್ಕೋತೀರಿ. ಇದರಿಂದ ನಿಮಗೆ ಅನುಕೂಲ ಕಡಿಮೆನೇ, ಆದರೆ ಬೇರೆಯವರಿಗೆ ಹೆಚ್ಚಿನ ಅನುಕೂಲತೆ ಕಂಡು ಬರುತ್ತೆ. ಇದರಿಂದನೂ ಅಷ್ಟೇ ನಿಮ್ಮ ಮನಸ್ಸಿಗೆ ಯಾವುದೇ ಒಂದು ರೀತಿಯ ಬೇಸರ ಇರಲ್ಲ. ಒಟ್ಟಾರೆ ಸಂತೋಷದಿಂದ ಕಳೀತೀರಿ. ಇವತ್ತು ನೀವು ಪ್ರತಿಯೊಬ್ಬರಿಗೂ ಬೇಕಾದಂತಹ ವ್ಯಕ್ತಿಯಾಗಿ ಬಾಳ್ತೀರಿ. ನಿಮ್ಮ ಕಾಲಿಗೆ ಪೆಟ್ಟಾಗುವ ಸಂಭವ ಇದೆ. ಅಂದರೆ ಉದಾಹರಣೆ, ವೆಹಿಕಲ್ ಓಡಿಸುವಾಗ ಬೀ ಬೀಳ್ಬೋದು, ಮನೇಲೆ ಮೆಟ್ಲಿಳಿಯುವಾಗ ಬೀಳ್ಬೋದು, ಯಾವುದೋ ಒಂದು ರೀತಿಯಲ್ಲಿ ನೀವು ಸುಮ್ಮನೆ ನಿಂತಿದ್ರೆ ಯಾರೋ ಬಂದು ಗಾಡಿ ಗುದ್ಕೊಂಡು ಹೋಗ್ಬಿಡ್ಬೋದು. ಈ ಥರ ಒಟ್ಟಾರೆ ಅದರಲ್ಲೂ ಎಡಗಾಲಿಗೆ ತೊಂದರೆ ಬರ್ಬೋದು. ಹಣಕಾಸಿನ ವಿಚಾರದಲ್ಲಿ ಯಾವುದೇ ತೊಂದರೆ ಇರಲ್ಲ. ನಿಮಗೆ ಇಷ್ಟ, ನಿಮ್ಮ ಅಗತ್ಯತೆಗೆ ತಕ್ಕಂತಹ ಆದಾಯ ಇರುತ್ತೆ. ಆರೋಗ್ಯದ ಬಗ್ಗೆ ಏನೂ ತೊಂದರೆ ಇಲ್ಲ, ಸ್ವಲ್ಪ ಎಚ್ಚರಿಕೆ ಇರಲಿ. ವೃಷಭ ರಾಶಿಯವರು ಇವರು ತಾವು ಮಾಡುವಂತಹ ಕೆಲಸ ತುಂಬ ಮುಖ್ಯವಾದದ್ದಿರಲಿ ಅಥವಾ ಮಾಡಿದ್ರೂ ಪರವಾಗಿಲ್ಲ, ಇಲ್ಲದೇ ಇದ್ದರೂ ಪರವಾಗಿಲ್ಲ ಅನ್ನುವ ಮಟ್ಟದ್ದಾಗಿರಲಿ, ಏನು ಮಾಡ್ತಾರೆ ಇವರು ಹೆಚ್ಚಿನ ಮುತುವರ್ಜಿಯಿಂದ, ಹೆಚ್ಚಿನ ಆಸಕ್ತಿಯಿಂದ ಅದನ್ನು ಪೂರ್ಣಗೊಳಿಸ್ತಾರೆ. ಈ ಕಾರಣದಿಂದ ಆ ಕೆಲಸ ಕಾರ್ಯಗಳು ಕಠಿಣವಾಗಿದ್ದರೂ ಕೂಡ ಯಾವುದೇ ತೊಂದರೆ ಇರಲ್ಲ, ಸಂಪೂರ್ಣವಾಗಿ ಯಶಸ್ಸಿನತ್ತ ಸಾಗ್ತೀರಿ.
ಕುಟುಂಬದಲ್ಲಿ ನಿಮ್ಮ ಒಂದು ಸ್ವಾರ್ಥರಹಿತ ಭಾವನೆ ಅಥವಾ ಈ ಕೆಲಸ ಕಾರ್ಯಗಳು ಎಲ್ಲರ ಗಮನವನ್ನು ಸೆಳೆಯುತ್ತೆ. ಈ ಕಾರಣದಿಂದ ನಿಮ್ಮ ಸ್ವಂತ ಕೆಲಸ ಕಾರ್ಯಗಳಿಗೂ ಸಹ ಅವರಿಂದ ಸಂಪೂರ್ಣ ಸಹಕಾರ ದೊರೆಯುತ್ತೆ. ಆದರೆ ನಿಮ್ಮ ಕೆಲಸ ಕಾರ್ಯಗಳನ್ನು ಬೇರೆಯವರಿಗೆ ಒಪ್ಪಿಸಲ್ಲ, ಸುಲಭವಾಗಿ ನೀವು ಯಾರನ್ನು ನಂಬಲ್ಲ. ನಿಮ್ಮಲ್ಲಿ ಹಠದ ಬುದ್ಧಿ ಇರುತ್ತೆ. ಏನಪ್ಪ ಹಠದ ಬುದ್ಧಿ ಅಂದರೆ, ಎಷ್ಟೇ ಕಷ್ಟ ಆದರೂ ಕೂಡ ನನ್ನ ಕೆಲಸವನ್ನು ನಾನೇ ಮಾಡ್ಕೋಬೇಕು ಅನ್ನೋ ಭಾವನೆ ಇರುತ್ತೆ. ಇದರಿಂದ ಏನಪ್ಪ ಆಗುತ್ತೆ, ನಿಮ್ಮ ಮನಸ್ಸು ಒಳ್ಳೆಯದೇ, ಎಲ್ರಿಗೂ ನಿಮ್ಮ ಬಗ್ಗೆ ಒಳ್ಳೆಯ ಭಾವನೆಯೇ ಇರುತ್ತೆ. ಆದರೆ ಒಂದು ಸ್ವಲ್ಪ ಮಟ್ಟಿಗೆ ಬೇರೆಯವರಿಗೆ ಕಸಿವಿಸಿ ಆಗುತ್ತೆ. ಯಾವಾಗ ನೀವು ಬೇರೆಯವ್ರನ್ನ ನಂಬಲ್ಲ, ಅವರು ನಿಮ್ಮನ್ನು ನಂಬ್ತಾರೆ, ನೀವು ಅವ್ರನ್ನ ನಂಬಲ್ಲ ಅನ್ನೋದು ಒಂದು ರೀತಿ ಪ್ರಶ್ನಾರ್ಥಕವಾಗಿ ಕಾಣುತ್ತೆ. ಕುಟುಂಬದಲ್ಲಿ ಯಾವುದೇ ರೀತಿಯ ತೊಂದರೆ ಇರಲ್ಲ, ಶಾಂತಿ ನೆಮ್ಮದಿ ನೆಲೆಸಿರುತ್ತೆ. ಉದ್ಯೋಗ ಕ್ಷೇತ್ರದಲ್ಲಿ ನಿಮ್ಮ ಮನಸ್ಸಿಗೆ ಬಂದಂತಹ ರೀತಿಯಲ್ಲಿ ಕೆಲಸ ಕಾರ್ಯಗಳನ್ನು ನಿರ್ವಹಿಸ್ತೀರಿ. ಆದರೆ ಅದು ಸಹ ಯಶಸ್ಸಿನತ್ತಾನೆ ಹೋಗುತ್ತೆ, ಏನು ತೊಂದರೆ ಇಲ್ಲ. ಒಂದು ರೀತಿ ಕೀರ್ತಿ ಪ್ರತಿಷ್ಠೆ ಇದನ್ನೇ ನೀವು ಮೂಲವಾಗಿ ಕಾಣ್ತೀರಿ. ಅಂದರೆ ನಿಮಗೆ ಅಗೌರವ ನೀಡುವಂತಹ ಯಾವುದೇ ಕೆಲಸ ಕಾರ್ಯಗಳನ್ನು ನೀವು ಮಾಡಲ್ಲ. ಹಣಕಾಸಿನ ವಿಚಾರಕ್ಕೆ ಬಂದಾಗ ನಿಮ್ಮ ಪ್ರಯತ್ನಕ್ಕೆ ತಕ್ಕಂತಹ ಆದಾಯ ಇರುತ್ತೆ. ಆರೋಗ್ಯದಲ್ಲಿ ತೊಂದರೆ ಇರಲ್ಲ, ಯೋಚನೆ ಬೇಡ. ಮಿಥುನ ರಾಶಿಯವರು ಮಿಥುನ ರಾಶಿಯವರು ಇವತ್ತು ಸಾಧ್ಯವಾದಷ್ಟು ಎಚ್ಚರಿಕೆಯಿಂದ ನಡ್ಕೋಬೇಕು. ಕಾರಣ ಏನಪ್ಪ ಅಂದರೆ, ನಿಮ್ಮ ಒಳ್ಳೆಯತನವನ್ನು ಬೇರೆಯವರು ದುರುಪಯೋಗಪಡಿಸಿಕೊಳ್ಳೋ ಒಂದು ಸಾಧ್ಯತೆ ಇದೆ. ಬೇರೆಯವರು ಅಂತಲೇ ಆಗೋದು ಬೇಕಿಲ್ಲ, ನಿಮ್ಮ ಕುಟುಂಬ ವರ್ಗದಲ್ಲೇ ಆಗ್ಬೋದು. ಅವರ ಒಂದು ಕೆಲಸ ಕಾರ್ಯಗಳು ಪೂರ್ಣಗೊಳ್ಳಬೇಕು ಅಂತ ನಿಮ್ಮನ್ನು ಒಂದು ಈ ಮಾತಿನಿಂದ ಕಟ್ಟಿ ಹಾಕ್ಬೋದು. ಆದ್ದರಿಂದ ಮೊದಲ ಆದ್ಯತೆ ನಿಮ್ಮ ಕೆಲಸ ಕಾರ್ಯಗಳಿಗೆ ಕೊಡಿ. ನಿಮ್ಮ ಮಾತಿನಿಂದ ಎಲ್ಲರ ಮನಸ್ಸನ್ನು ಗೆಲ್ತೀರಿ. ಆದ್ದರಿಂದ ಕುಟುಂಬದಲ್ಲಿ ಸಹ ಒಂದು ರೀತಿಯ ಸಂತೋಷದ ವಾತಾವರಣ ಇರುತ್ತೆ. ನೀವೆಲ್ಲಿರ್ತೀರೋ ಅಲ್ಲಿ ಸಂತೋಷಕ್ಕಾಗಲಿ ಹಾಸ್ಯಕ್ಕಾಗಲಿ ಯಾವುದೇ ರೀತಿಯ ಈ ಕೊರತೆ ಕಂಡುಬರಲ್ಲ. ನಿಮ್ಮದೇನಾದರೂ ಈ ಪಾಲುಗಾರಿಕೆಯ ವ್ಯಾಪಾರ ಇದ್ದರೆ ಏನು ಮಾಡ್ತೀರಿ, ಅದರಲ್ಲಿ ನಿಮಗೆ ಆಸಕ್ತಿ ಹೊರಟೋಗುತ್ತೆ, ಮನಸ್ಸಿಗೆ ಯಾವುದೋ ರೀತಿಯ ಬೇಸರ ಉಂಟಾಗುತ್ತೆ. ಆದ್ದರಿಂದ ಆ ಒಂದು ಪಾಲುಗಾರಿಕೆಯ ವ್ಯಾಪಾರದಿಂದ ನೀವು ಹೊರಕ್ಕೆ ಬರ್ತೀರಿ. ಇನ್ನು ನಿಮ್ಮ ಕೈ ಅಥವಾ ಕಾಲುಗಳಿಗೆ ಪೆಟ್ಟಾಗುವ ಸಾಧ್ಯತೆ ಇದೆ.
ಕುಟುಂಬಕ್ಕೆ ಸಂಬಂಧಪಟ್ಟಂತಹ ಹಣದಲ್ಲಿ ಅಲ್ಪ ಪ್ರಮಾಣದ ಭಾಗ ನಿಮ್ಮದಾಗುತ್ತೆ. ಅದು ಕಡಿಮೆ ಅಂತ ನಿಮ್ಗೆ ಅನಿಸಿದ್ರೂ ಕೂಡ ನೀವು ಯಾರನ್ನು ಪ್ರಶ್ನೆ ಮಾಡೋಕ್ಕೆ ಹೋಗಲ್ಲ. ಉದ್ಯೋಗದ ವಿಚಾರಕ್ಕೆ ಬಂದಾಗ ದಿಟ್ಟ ನಿರ್ಧಾರವನ್ನು ತಗೊಳ್ಳಿ. ಒಮ್ಮೆ ತೆಗೆದುಕೊಂಡ ನಿರ್ಣಯವನ್ನು ಯಾವುದೇ ಕಾರಣಕ್ಕೂ ಬದಲಾಯಿಸೋದಕ್ಕೆ ಹೋಗಬೇಡಿ. ಅದು ಬಹು ಮುಖ್ಯವಾದಂತಹ ವಿಚಾರ. ಸ್ವಂತ ವ್ಯಾಪಾರ ವ್ಯವಹಾರದಲ್ಲಿ ಯಾವುದೇ ತೊಂದರೆ ಇರಲ್ಲ, ಉತ್ತಮ ಲಾಭ ಸಿಗುತ್ತೆ. ಇನ್ನು ವಯೋವೃದ್ಧರಿಗೆ ಅಥವಾ ಸುಮಾರೊಂದು ಐವತ್ತು ವರ್ಷ ದಾಟಿದವರಿಗೆ ಅನಿರೀಕ್ಷಿತ ಧನಲಾಭ ಇದೆ. ಒಟ್ಟಾರೆ ಹಣಕಾಸಿನ ತೊಂದರೆ ಇಲ್ಲ, ಉತ್ತಮ ಆರೋಗ್ಯ ನಿಮ್ಮದಾಗಿರುತ್ತೆ. ಕಟಕ ರಾಶಿಯಲ್ಲಿ ಜನಿಸಿರೋರು ಮುಖ್ಯವಾಗಿ ಕುಟುಂಬದ ವಿಚಾರಕ್ಕೆ ಬಂದಾಗ ಕುಟುಂಬದಲ್ಲಿ ನಿಮ್ಮ ಸೋದರ ಅಥವಾ ಸೋದರಿಯರ ಸಂಪೂರ್ಣ ಪ್ರೀತಿ, ವಿಶ್ವಾಸ ಮತ್ತು ವಾತ್ಸಲ್ಯ ನಿಮಗೆ ಸಿಗುತ್ತೆ. ಒಟ್ಟಾರೆ ಹೇಳಬೇಕು ಅಂದರೆ ನಿಮ್ಮಲ್ಲಿರೋ ಈ ಒಂದು ಐಕಮತ್ಯ ಬೇರೆಯವರಿಗೆ ಅಸೂಯೆಯನ್ನೂ ಸಹ ಉಂಟು ಮಾಡುತ್ತೆ. ಸಣ್ಣ ಪುಟ್ಟ ವಿಚಾರ ಆದರೂ ಕೂಡ ಎಲ್ಲರೂ ಒಗ್ಗಟ್ಟಿನಿಂದ ಒಂದಾಗಿ ಕೆಲಸ ಕಾರ್ಯಗಳನ್ನು ನಿರ್ವಹಣೆ ಮಾಡ್ತೀರಿ. ಈ ಕಾರಣದಿಂದ ಅದು ಯಶಸ್ಸನ್ನು ಕಾಣೋದ್ರಲ್ಲಿ ಯಾವುದೇ ಸಂಶಯ ಅನ್ನೋದು ಇರಲ್ಲ. ಉತ್ತಮ ಆರೋಗ್ಯ ಇರುತ್ತೆ. ಏನಾದರೂ ಬಹುಕಾಲದಿಂದ ನೀವು ಆರೋಗ್ಯದ ಸಮಸ್ಯೆಯಲ್ಲಿ ಬಳಲ್ತಾ ಇದ್ದರೆ ಇವಾಗ ಒಳ್ಳೆಯ ವ್ಯಕ್ತಿಯ ಪರಿಚಯ ಆಗುತ್ತೆ, ಉತ್ತಮ ಚಿಕಿತ್ಸೆ ಲಭ್ಯವಾಗುತ್ತೆ, ಆರೋಗ್ಯದಲ್ಲಿ ಸಹ ಒಂದು ಸ್ಥಿರತೆ ಕಂಡುಬರುತ್ತೆ. ಸಮಾಜದ ವಿಚಾರಕ್ಕೆ ಬಂದಾಗ ಸಮಾಜದಲ್ಲಿ ನಿಮಗೆ ವಿಶಿಷ್ಟವಾದಂತಹ ಸ್ಥಾನ, ಮಾನ, ಗೌರವ ಇವೆಲ್ಲ ದೊರೆಯುತ್ತೆ. ಪ್ರತಿಯೊಬ್ಬರನ್ನು ಪ್ರೀತಿ ವಿಶ್ವಾಸದಿಂದ ಕಾಣ್ತೀರಿ. ಅದೊಂದೇ ವಿಚಾರ ಅಲ್ಲ, ಯಾರಿಗೇ ಕಷ್ಟ ಬಂದರೂ ಕೂಡ ಅವರ ಬಗ್ಗೆ ದಯೆಯನ್ನು ತೋರಿಸ್ತೀರಿ. ಅಯ್ಯೋ ಪಾಪ ಈ ಥರ ಆಯ್ತಲ್ಲ ಅನ್ನೋ ಒಂದು ಕನಿಕರದ ಮನೋಭಾವನೆ ನಿಮ್ಮಲ್ಲಿ ಇರುತ್ತೆ. ಇನ್ನು ದಾಂಪತ್ಯ ಜೀವನದಲ್ಲಿ ಇದ್ದ ಸಣ್ಣ ಪುಟ್ಟ ತಪ್ಪುಗಳು ಅಥವಾ ಮನಸ್ತಾಪ ದೂರವಾಗುತ್ತೆ. ಕುಟುಂಬದಲ್ಲಿ ಧಾರ್ಮಿಕ ಕೆಲಸ ಕಾರ್ಯಗಳು ನಿಮ್ಮ ಒಂದು ಈ ನೇತೃತ್ವದಲ್ಲಿ ನಡೆಯುತ್ತೆ. ಆರೋಗ್ಯದಲ್ಲಿ ಯಾವುದೇ ತೊಂದರೆ ಕಂಡುಬರಲ್ಲ. ಆದರೆ ಸಣ್ಣ ಪುಟ್ಟ ಮಕ್ಕಳು ಅಂದರೆ ಎಳೆ ಮಕ್ಕಳು ಇಂಥವ್ರಿದ್ದರೆ, ಒಂದು ಸುಮಾರು ಒಂದು ಐದು ವರ್ಷದ ಒಳಗಡೆನ ಮಕ್ಕಳಿದ್ದರೆ ಅವರ ಬಗ್ಗೆ ಗಮನ ಕೊಡಿ. ಅವರು ಗಂಟಲಲ್ಲೇನಾದ್ರು ನುಂಗಿಂಗೆ ಕೋವಿಡ್ ಸಿಕ್ಕಾಕ್ಕೊಂಡು ತೊಂದರೆಗೆ ಸಿಲುಕೋ ಒಂದು ಸಾಧ್ಯತೆ ಕಂಡು ಬರ್ತಾ ಇದೆ. ಸಿಂಹರಾಶಿಯವರು ನೀವು ಏನಪ್ಪ ಮಾಡ್ತೀರಿ ಇವತ್ತು ಅಂದರೆ, ಒಂದು ಹೊಸ ರೀತಿಯ ಯೋಜನೆಯನ್ನು ಆರಂಭ ಮಾಡ್ತೀರಿ. ಏನು ಯೋಜನೆ? ನಿಮಗೆ ಉತ್ತಮ ಕೆಲಸ ಇರುತ್ತೆ, ಅಂದರೆ ಉದ್ಯೋಗ ಇರುತ್ತೆ, ಉತ್ತಮ ವೇತನ ಇರುತ್ತೆ. ಆದರೂ ಕೂಡ ನಿಮ್ಮ ಮನಸ್ಸಿನಲ್ಲಿ ಒಂದು ಆಸೆ ಬರುತ್ತೆ. ಏನಪ್ಪ ಅಂದರೆ, ಕುಟುಂಬದ ಸದಸ್ಯರ ಜೊತೆಯಲ್ಲಿ ಸೇರಿ ಏನಾದರೂ ಒಂದು ಕೆಲಸವನ್ನು ಮಾಡಬೇಕು ಅಂತ. ಈ ಕಾರಣದಿಂದ ನಿಮ್ಮ ಸ್ವಂತ ಹಣವನ್ನು ಬಂಡವಾಳವನ್ನಾಗಿಸಿ ಕುಟುಂಬದ ಸದಸ್ಯರ ಜೊತೆ ಸಣ್ಣ ಪುಟ್ಟ ವ್ಯಾಪಾರವೊಂದನ್ನು ಆರಂಭ ಮಾಡ್ತೀರಿ. ಅದರಲ್ಲಿ ಉತ್ತಮ ಲಾಭವನ್ನು ಸಹ ಕಾಣ್ತೀರಿ. ಇನ್ನು ಇರೋ ಮನೆ ನಿಮ್ಮ ಮನಸ್ಸಿಗೆ ಸಣ್ಣದು ಅಂತ ಅನಿಸುತ್ತೆ. ಆ ಕಾರಣದಿಂದ ಹೊಸ ಮನೆಗೆ ತೆರಳುವ ಸಾಧ್ಯತೆಗಳಿವೆ, ಅಥವಾ ಇರೋ ಮನೆಯನ್ನು ವಿಸ್ತರಿಸ್ತೀರಿ, ಅದು ಸಹ ಖಂಡಿತ ಆಗುತ್ತೆ. ಮನೆಯಲ್ಲಿರೋ ಹಿರಿಯ ವ್ಯಕ್ತಿಗಳ ಆರೋಗ್ಯದಲ್ಲಿ ತೊಂದರೆ ಕಂಡುಬರುತ್ತೆ. ಅದರ ಬಗ್ಗೆ ಸ್ವಲ್ಪ ಗಮನವನ್ನು ಕಾಣಿ. ನಿಮ್ಮ ತಾಯಿಯವರ ಹೆಸರಿನಲ್ಲಿ ಮಾಡೋ ಯಾವುದೇ ಕೆಲಸ ಯಶಸ್ಸನ್ನು ಕಾಣುತ್ತೆ. ನಿಮ್ಮ ತಾಯಿಯವರಿಂದ ನಿಮಗೆ ಹಣದ ಸಹಾಯ ಸಹ ಸಿಗುತ್ತೆ. ಇನ್ನು ನಿಮಗೇನಾದರೂ ನಿಮ್ಮ ತಂದೆ ತಾಯಿಯ ಜೊತೆಯಲ್ಲಿ ಅನಾವಶ್ಯಕವಾದಂತಹ ಮನಸ್ತಾಪ ಅಥವಾ ಭಿನ್ನಾಭಿಪ್ರಾಯಗಳಿದ್ದರೆ ಅದು ಇವತ್ತು ಕೊನೆಯಾಗುತ್ತೆ, ಯಾವುದೇ ತೊಂದರೆ ಕಂಡುಬರಲ್ಲ. ಉದ್ಯೋಗದ ವಿಚಾರದಲ್ಲಿ ಬಂದಾಗ ಆತುರ ಬೇಡ, ಹಾಗೆ ಹಠನೂ ಬೇಡ. ಸ್ವಲ್ಪ ಹಠದ ಗುಣ ಇರುತ್ತೆ ಉದ್ಯೋಗದ ಉದ್ಯೋಗ ಕ್ಷೇತ್ರದಲ್ಲಿ, ಅದನ್ನು ಕಮ್ಮಿ ಮಾಡಿಕೊಳ್ಳಿ. ಅದನ್ನು ಕಮ್ಮಿ ಮಾಡಿಕೊಂಡಷ್ಟು ನಿಮ್ಮ ಜೀವನದಲ್ಲಿ ಯಶಸ್ಸು ಸಿಗ್ತಾ ಹೋಗುತ್ತೆ. ಹಣಕಾಸಿನ ವಿಚಾರದಲ್ಲಿ ಯಾವುದೇ ತೊಂದರೆ ಇಲ್ಲ. ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನವಹಿಸಿ. ಕಾರಣ ಏನಪ್ಪ ಅಂದರೆ ಇನ್ಫೆಕ್ಷನ್ ಆಗುವ ಸಾಧ್ಯತೆಗಳು ಕಂಡುಬರುತ್ತೆ. ಕನ್ಯಾ ರಾಶಿಯಲ್ಲಿ ಹುಟ್ಟಿರೋರು ನಿಮ್ಮ ಮನೆಯಲ್ಲಿ ಯಾರು ಒಂದು ಸುಮಾರು ಇಪ್ಪತ್ತರಿಂದ ಮೂವತ್ತು ವರ್ಷ ಈ ಅಂತರದಲ್ಲಿ ಮಕ್ಕಳಿದ್ದರೆ ಅವರ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಕಂಡುಬರುತ್ತೆ. ಅದು ಸ್ವಲ್ಪ ತೊಂದರೆಯೂ ಆಗುವ ಸಾಧ್ಯತೆ ಇದೆ. ಆದ್ದರಿಂದ ಯಾವುದೇ ವಿಚಾರವನ್ನು ಕಡೆಗಣಿಸಬಾರ್ದು, ಅಂದರೆ ನೆಗ್ಲಿಜೆನ್ಸ್ ಇರಬಾರ್ದು, ಯಾವುದರಲ್ಲೂ ಎಚ್ಚರಿಕೆಯಿಂದ ಇರಿ. ಕುಟುಂಬದಲ್ಲಿ ಯಾವುದೇ ತೊಂದರೆ ಕಂಡುಬರಲ್ಲ, ಉತ್ತಮ ಅನ್ಯೋನ್ಯತೆ ಪರಸ್ಪರ ಇರುತ್ತೆ. ಸ್ವಂತ ವ್ಯಾಪಾರ ವ್ಯವಹಾರಗಳಿದ್ದರೆ ಅದರಲ್ಲಿ ನಿಮ್ಮದೇ ಪ್ರಾವೀಣ್ಯತೆ ಮತ್ತು ನಿಮ್ಮದೇ ಅಧಿಕಾರ ನಡೆಯುತ್ತೆ. ಇದರಿಂದ ಉತ್ತಮ ಆದಾಯ ಸಹ ಸಿಗುತ್ತೆ. ಪಾಲುಗಾರಿಕೆಯ ವ್ಯಾಪಾರ ಇದ್ದಲ್ಲಿ ನಿಮ್ಮ ಪಾಲಿನ ಹಣ ಅಥವಾ ಲಾಭಾಂಶ ಸ್ವಲ್ಪ ಕಡಿಮೆ ಆಗುವ ಸಾಧ್ಯತೆ ಇದೆ.
ನೀವು ಒಂದೇ ರೀತಿಯ ಕೆಲಸ ಮಾಡಿ ಮಾಡಿ ತುಂಬ ಬೇಸರಕ್ಕೆ ಒಳಗಾಗಿರ್ತೀರಿ. ಈ ಕಾರಣದಿಂದ ಉದ್ಯೋಗ ಕ್ಷೇತ್ರದಲ್ಲಿ ಎಲ್ಲ ರೀತಿಯ ಅನುಕೂಲತೆ ನಿಮಗೆ ಕಂಡು ಬಂದರೂ ಕೂಡ ಉದ್ಯೋಗವನ್ನು ಬದಲಾಯಿಸುವ ಸಾಧ್ಯತೆಗಳು ನಿಚ್ಚಳವಾಗಿ ಕಂಡುಬರ್ತಿದೆ. ವಿದ್ಯಾರ್ಥಿಗಳ ವಿಚಾರಕ್ಕೆ ಬಂದಾಗ ಉತ್ತಮ ಮಾದರಿ ವ್ಯಕ್ತಿಯಾಗಿ ಬಾಳ್ತೀರಿ. ಹೆಚ್ಚಿನ ವಿಚಾರಗಳನ್ನು, ಹೊಸ ರೀತಿಯ ವಿಚಾರಗಳನ್ನು ತಿಳ್ಕೋಬೇಕು ಅನ್ನೋ ಒಂದು ಆಸೆ ನಿಮ್ಮಲ್ಲಿ ಕಂಡುಬರುತ್ತೆ. ಮಾತಿನಿಂದ ಪ್ರತಿಯೊಬ್ಬರ ಮನಸ್ಸನ್ನು ಗೆಲ್ತೀರಿ. ನಿಮ್ಮ ಸ್ವಾಭಿಮಾನ ಅಥವಾ ಪ್ರತಿಷ್ಠೆಯ ವಿಚಾರಕ್ಕೆ ಬಂದಾಗ ವಯಸ್ಸಿನ ಭೇದವಿಲ್ಲದೆ ಎಲ್ಲರ ಜೊತೆ ನೇರ ನಿಷ್ಠೂರದ ಮಾತುಕತೆಗಳನ್ನು ಆಡ್ತೀರಿ. ಕಾರಣನೇ ಇದೆ, ನಿಷ್ಠುರವಾದಿ ಲೋಕಕ್ಕೆ ವಿರೋಧಿ ಅಂತ. ಇದರಿಂದ ವಿರೋಧಿಗಳು ಸಹ ಹುಟ್ಕೋತಾರೆ. ಹಣಕಾಸಿನ ವಿಚಾರದಲ್ಲಿ ಯಾವುದೇ ತೊಂದರೆ ಇರಲ್ಲ. ಹಾಗೆ ಉತ್ತಮ ಆರೋಗ್ಯ ಸಹ ನಿಮ್ಮದಾಗಿರುತ್ತೆ. ತುಲಾರಾಶಿಯಲ್ಲಿ ಹುಟ್ಟಿರೋರು ಇವರು ಸ್ವಲ್ಪ ತಮ್ಮ ಕೆಲಸ ಕಾರ್ಯಗಳಲ್ಲಿ ತಮಗೆ ಅರಿವಿಲ್ಲದಂತೆ ತಪ್ಪುಗಳನ್ನು ಮಾಡುವ ಸಾಧ್ಯತೆಗಳಿವೆ. ಇವರ ಮನಸ್ಸು ಒಳ್ಳೆಯದು, ಇವರಿಗೆ ಒಳ್ಳೆಯ ಬುದ್ಧಿಶಕ್ತಿ ಇರುತ್ತೆ, ಒಳ್ಳೆಯ ಚಾತುರ್ಯ ಇರುತ್ತೆ, ಯಾವ ಕೆಲಸವನ್ನು ಯಾವ ರೀತಿ ಮಾಡಬೇಕು ಅಂತ ಗೊತ್ತಿರುತ್ತೆ. ಆದರೂ ಕೂಡ ಆತುರದ ಕಾರಣ ತಪ್ಪನ್ನು ಮಾಡ್ತಾರೆ. ಆದ್ದರಿಂದ ಸ್ವಲ್ಪ ಸಹನೆಯನ್ನು ಬೆಳೆಸಿಕೊಂಡಷ್ಟು ನಿಮಗೆ ತುಂಬ ಒಳ್ಳೆಯದು. ಆಗ ಮಾತ್ರ ಒಳ್ಳೆಯ ಫಲಗಳನ್ನು ನೀವು ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಒಂದೇ ಸಲ ಅನೇಕ ಜವಾಬ್ದಾರಿಗಳು, ಅನೇಕ ರೀತಿಯ ಕೆಲಸ ಕಾರ್ಯಗಳು ನಿಮ್ಮ ಪಾಲಾಗುತ್ತೆ. ಈ ಕಾರಣದಿಂದ ಯಾವ ಕೆಲಸವನ್ನು ಮಾಡಬೇಕು, ಯಾವ ಕೆಲಸವನ್ನು ಮಾಡಬಾರ್ದು ಅನ್ನೋ ಒಂದು ಕನ್ಫ್ಯೂಷನ್ನಲ್ಲಿ ಸಹ ನೀವು ಇರ್ತೀರಿ. ಈ ಕಾರಣದಿಂದ ಶೀಘ್ರಗತಿಯಲ್ಲಿ ನಡೆಯಬೇಕಾದಂತಹ ಕೆಲವೊಂದು ಕೆಲಸ ಕಾರ್ಯಗಳು ಅತಿ ನಿಧಾನವಾಗಿ ನಡೆಯುತ್ತೆ. ಅನಾವಶ್ಯಕವಾಗಿ ನಿಮ್ಮ ತಂದೆಯವರ ಜೊತೆಯಲ್ಲಿ ಅಥವಾ ಕುಟುಂಬದ ಹಿರಿಯ ಪುರುಷ ಸದಸ್ಯರ ಜೊತೆಯಲ್ಲಿ ವಾದ ವಿವಾದ ಇಲ್ಲವೇ ಮನಸ್ತಾಪ ಉಂಟಾಗುವ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಆದ್ದರಿಂದ ವಾದ ಮಾಡಲು ಬದಲು ಮೌನವಾಗಿದ್ದಷ್ಟು ಒಳ್ಳೆಯದು. ಉದ್ಯೋಗ ಕ್ಷೇತ್ರದಲ್ಲಿ ಹಿರಿಯ ಅಧಿಕಾರಿಗಳು ಯಾವುದೇ ವಿಚಾರವನ್ನು ಹೇಳಿದ್ರು, ಯಾವುದೇ ಸಲಹೆಯನ್ನು ಕೊಟ್ಟರು ಅದನ್ನು ನೀವು ಒಪ್ಪಿಕೊಳ್ಳುವಂತಹ ಸ್ಥಿತಿಯಲ್ಲಿ ಇರಲ್ಲ. ಈ ಕಾರಣದಿಂದ ಉದ್ಯೋಗ ಕ್ಷೇತ್ರದಲ್ಲಿ ಕೆಲವೊಮ್ಮೆ ಬಿಗುವಿನ ವಾತಾವರಣ ಉಂಟಾಗುತ್ತೆ. ಸಹೋದ್ಯೋಗಿಗಳ ಜೊತೆ ಸಹ ಅನಾವಶ್ಯಕವಾಗಿ ವಾದ ವಿವಾದದಲ್ಲಿ ತೊಡಗ್ತೀರಿ. ಆದ್ದರಿಂದ ಸ್ವಲ್ಪ ಸಹನೆಯಿಂದ ಇರಿ, ತುಂಬ ಒಳ್ಳೆಯದಾಗುತ್ತೆ. ಆರೋಗ್ಯದ ಬಗ್ಗೆ ಯಾವುದೇ ಸಮಸ್ಯೆ ಇರಲ್ಲ, ಉತ್ತಮ ಆದಾಯ ನಿಮಗಿರುತ್ತೆ.
ವೃಶ್ಚಿಕ ರಾಶಿಯವರು, ನೀವು ತುಂಬ ಶಾಂತ ಸ್ವಭಾವದಿಂದ ಇವತ್ತು ವರ್ತಿಸ್ತೀರಿ. ಯಾರನ್ನೂ ಬೈಯಲ್ಲ, ಯಾರ ಬಗ್ಗೆನೂ ಕೆಟ್ಟದ್ದಾಗಿ ಮಾತನಾಡಲ್ಲ, ಇಂತಹ ಒಂದು ಮನಸ್ಥಿತಿ ನಿಮ್ಮಲ್ಲಿರುತ್ತೆ. ಆದರೆ ಏನಾಗ ಏನಾಗುತ್ತಪ್ಪ ಅಂದರೆ, ನಿಮಗೆ ತಿಳಿಯದಂತೆ ನೀವು ತೆಗೆದುಕೊಳ್ಳೋ ಕೆಲವೊಂದು ನಿರ್ಧಾರಗಳು ನಿಮ್ಮ ಬಾಳ ಸಂಗಾತಿಗೆ ಬೇಸರವನ್ನು ಉಂಟು ಮಾಡುತ್ತೆ. ಈ ಕಾರಣದಿಂದ ಅವರೇನು ಮಾಡ್ತಾರೆ, ನಿಮ್ಮೊಂದಿಗೆ ವಾದ ವಿವಾದದಲ್ಲಿ ತೊಡಗ್ತಾರೆ. ಆದ್ದರಿಂದ ಎಚ್ಚರಿಕೆಯಿಂದ ಇದ್ದಷ್ಟು ಒಳ್ಳೆಯದು. ಕುಟುಂಬದಲ್ಲಿ ಯಾವುದೇ ತೊಂದರೆ ಇರಲ್ಲ. ಎದುರಾಗುವ ಸಮಸ್ಯೆಗಳು ಒಳ್ಳೆಯ ಮಂಜುಗಡ್ಡೆಯಂತೆ ಕರಗಿ ಹೋಗುತ್ತೆ. ಮನಸ್ಸಿನಲ್ಲಿರಲಿ ಈ ವಿಚಾರ. ನಿಮ್ಮ ತಂದೆ ಮತ್ತು ನಿಮ್ಮ ಬಾಳ ಸಂಗಾತಿಯ ನಡುವೆ ಅನಾವಶ್ಯಕವಾದಂತಹ ವಾದ ವಿವಾದಗಳು ಕಂಡುಬರುತ್ತೆ. ಯಾರಿಗಾದರೂ ಈ ಉದ್ಯೋಗದ ನಿಮಿತ್ತ ವಿದೇಶಕ್ಕೆ ಹೋಗಬೇಕು ಅನ್ನೋ ಒಂದು ಭಾವನೆ ಅಥವಾ ಆಸೆ ಇದ್ದರೆ ಅದಕ್ಕೆ ಒಂದು ಒಳ್ಳೆಯ ಚಾಲನೆ ಸಿಗುವಂತಹ ದಿನ ಇವತ್ತಾಗಿರುತ್ತೆ. ಪ್ರತಿಯೊಬ್ಬರನ್ನು ಪ್ರೀತಿ ವಿಶ್ವಾಸದಿಂದ ಕಾಣ್ತೀರಿ. ಆದರೆ ಕೆಲವೊಮ್ಮೆ ನೀವು ಆಡುವ ಮಾತುಗಳು ಬೇರೆಯವರಲ್ಲಿ ನಿಮ್ಮ ಬಗ್ಗೆ ಸಂಶಯವನ್ನು ಉಂಟು ಮಾಡುತ್ತೆ. ಇನ್ನು ವಿದ್ಯಾರ್ಥಿಗಳ ಬಗ್ಗೆ ಹೇಳಬೇಕು ಅಂದರೆ, ಯಾವುದೇ ಒಂದು ತಪ್ಪನ್ನು ಮಾಡಲ್ಲ, ಮನರಂಜನೆಯಿಂದ ಸಂಪೂರ್ಣ ದೂರವಾಗಿರ್ತಾರೆ. ಅವರ ಗುರಿ ಒಂದೇ, ತಮ್ಮ ಕಾರ್ಯದಲ್ಲಿ ಅಂದರೆ ವಿದ್ಯಾಭ್ಯಾಸದಲ್ಲಿ ಉನ್ನತ ಮಟ್ಟವನ್ನು ಸಾಧಿಸಬೇಕು ಅಂತ. ನಿಮಗೆ ಆಸೆ ಇದ್ದರೆ, ಒಂದು ಗುರಿ ಇದ್ದರೆ ವಿದೇಶಿ ಭಾಷೆಯನ್ನು ಸಹ ಒಂದು ಕಲಿಯುವ ಅವಕಾಶ ದೊರೆಯುತ್ತೆ. ಹಣಕಾಸಿನ ವಿಚಾರದಲ್ಲಿ ಯಾವುದೇ ತೊಂದರೆ ಇಲ್ಲ. ನಿರೀಕ್ಷಿಸಿದ ಲಾಭ ಅಂದರೆ ಆದಾಯ ಇರುತ್ತೆ. ಉತ್ತಮ ಆರೋಗ್ಯ ಸಹ ನಿಮ್ಮದಾಗಿರುತ್ತೆ. ಧನುರಾಶಿಯವರು, ಈ ಧನುರಾಶಿಯವರಿಗೆ ಇವತ್ತೇನಪ್ಪ ಆಗುತ್ತೆ ಅಂದರೆ, ಆರಂಭದಲ್ಲಿ ತುಂಬ ಖುಷಿಯಿಂದ ಇರ್ತಾರೆ, ತುಂಬ ಜೋಶಲ್ಲಿರ್ತಾರೆ. ಇವತ್ತೇನೇ ಆಗಲಿ ಈ ಕೆಲಸ ಮಾಡಬೇಕು, ಆ ಕೆಲಸ ಮಾಡಬೇಕು, ಅದು ಈ ಥರ ಏನೋ ಒಂದು ಹೊಸ ರೀತಿಯ ಯೋಜನೆಗಳು, ಯೋಚನೆಗಳು ಎಲ್ಲ ಇರುತ್ತೆ ಮನಸ್ಸಿನಲ್ಲಿ. ಹಾಗೆಯೇ ಕೆಲಸ ಕಾರ್ಯಗಳನ್ನು ಮಾಡ್ತಾನೂ ಹೋಗ್ತೀರಿ. ಆದರೆ ಬರ್ತಾ ಬರ್ತಾ ಏನಪ್ಪ ಆಗುತ್ತೆ ಅಂದರೆ, ನಿಮಗೂ ಸಹ ದೇಹಾಲಸ್ಯ ಉಂಟಾಗುತ್ತೆ. ಕೆಲಸ ಕಾರ್ಯಗಳಲ್ಲಿ ಆಸಕ್ತಿ ಸಹ ಕಡಿಮೆ ಕಡಿಮೆ ಆಗುತ್ತೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ, ನೀವು ಪ್ರತಿಯೊಂದು ವಿಚಾರವನ್ನು ಏಕಾಂಗಿಯಾಗಿ ಮಾಡಿ ತೋರಿಸಬೇಕು, ಅಂತಹ ಪರಿಸ್ಥಿತಿಗೆ ಒಳಗಾಗ್ತೀರಿ. ಇದರಿಂದ ಏನು ಮಾಡ್ತೀರಿ, ನಿಮಗೆ ನೀವೇ ಬೈಕೋತೀರಿ, ಅಯ್ಯಯ್ಯೋ ಎಂಥ ತಪ್ಪು ಮಾಡಿದೆ ಅಂತ. ತಪ್ಪು ಮಾಡಿದ ಮೇಲೆ ಅನುಭವಿಸಲೇಬೇಕು, ವಿಧಿನೇ ಇರಲ್ಲ. ದಿನಪೂರ್ತಿ ವಿಶ್ರಾಂತಿ ಇಲ್ದಿರ ನೀವು ದುಡಿಲೇಬೇಕಾಗ್ತದೆ. ಇನ್ನು ವ್ಯಾಪಾರ ವ್ಯವಹಾರದ ವಿಚಾರಕ್ಕೆ ಬಂದರೆ ಮುಖ್ಯವಾಗಿ ಬಂಧು ಬಳಗದವರ ಜೊತೆಯಲ್ಲಿ ವ್ಯಾಪಾರ, ಪಾಲುಗಾರಿಕೆಯ ವ್ಯಾಪಾರವನ್ನು ಮಾಡ್ತೀರಿ. ನಿಮಗೆ ಅವರ ಮೇಲೆ ಸ್ವಲ್ಪ ಅನುಮಾನದ ಒಂದು ಪ ಪರಿಸ್ಥಿತಿ ಅಥವಾ ಮನೋಭಾವನೆ ಇರುತ್ತೆ. ಆದರೆ ಅವರಿಂದ ಯಾವುದೇ ರೀತಿ ತೊಂದರೆ ಉಂಟಾಗಲ್ಲ. ಆದರೆ ನಿಮ್ಮ ನಿರೀಕ್ಷೆಯಂತೆ ಲಾಭಾಂಶ ಸಿಗಲ್ಲ. ನಿಮ್ಮ ತಂದೆಯಿಂದ ನಿಮಗೆ ಹಣದ ಸಹಾಯ ದೊರೆಯುತ್ತೆ. ಎಷ್ಟೇ ನಿಮಗೆ ಉತ್ತಮ ಆದಾಯ ಇರುತ್ತೆ, ಹಣಕಾಸಿನ ವಿಚಾರದಲ್ಲಿ ಯಾವುದೇ ರೀತಿಯ ತೊಂದರೆ ಇಲ್ಲ, ಉತ್ತಮ ಆದಾಯ ಇರುತ್ತೆ. ಆದರೆ ಆ ಆದಾಯವನ್ನೂ ಮೀರಿದಂತಹ ಖರ್ಚು ವೆಚ್ಚಗಳು ನಿಮ್ಮದಾಗಿರುತ್ತೆ. ಈ ಖರ್ಚು ವೆಚ್ಚಗಳು ಈ ಮಟ್ಟಕ್ಕೆ ಬರೋದಕ್ಕೆ ಕಾರಣ ಸಹ ನೀವೇ ಆಗ್ತೀರಿ. ಆರೋಗ್ಯದ ಬಗ್ಗೆ ಯೋಚನೆ ಬೇಡ. ಉಸಿರಾಟಕ್ಕೆ ಸಂಬಂಧಪಟ್ಟಂತಹ ದೋಷ ಇದ್ದವರು ಮಾತ್ರ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಮಕರ ರಾಶಿಯಲ್ಲಿ ಹುಟ್ಟಿರೋರು, ಮಕರ ರಾಶಿಯಲ್ಲಿ ಹುಟ್ಟಿರೋರಿಗೆ ಇವತ್ತೇನಪ್ಪ ಆಗುತ್ತೆ ಅಂದರೆ ತಮ್ಮ ತಮ್ಮ ಬಗ್ಗೆ ತಮಗೇ ಒಂದು ರೀತಿಯ ಬೇಸರ ಇರುತ್ತೆ. ಆ ಬೇಸರ ಇಂಥದ್ದಪ್ಪ ಅಂದರೆ, ನೀವೇನೂ ತಪ್ಪೇ ಮಾಡಿರಲ್ಲ, ನಿಮ್ಮ ಕೆಲಸ ಕಾರ್ಯಗಳನ್ನು ನಿರ್ವಂಚನೆಯಿಂದ ಮಾಡಿರ್ತೀರಿ. ಹಾಗೆ ನಿಮ್ಮ ಹತ್ರ ಬೇರೆ ಯಾರಾದರೂ ಸಹಾಯಕ್ಕೆ ಬಂದರೂ ಸಹ ಅವು ಅವರ ನಿರೀಕ್ಷೆಗೂ ಮೀರಿದಂತಹ ಸಹಾಯ ಮಾಡ್ತೀರಿ. ಆದರೆ ಸಂಪೂರ್ಣ ಕೆಲಸವನ್ನು ಮಾಡಿಸಿಕೊಂಡ ನಂತರ ಜನ ಏನಪ್ಪ ಮಾಡ್ತಾರೆ ಅಂದರೆ ನಿಮ್ಮ ವಿರುದ್ಧವಾಗಿ ಮಾತುಗಳನ್ನು ಆಡ್ತಾರೆ. ಈ ಒಂದು ಕಾರಣದಿಂದ ನಿಮಗೆ ನಿಮ್ಮ ಮನಸ್ಸಿನಲ್ಲಿ ಬೇಸರ ಇರುತ್ತೆ. ಇಲ್ಲಿ ನಿಮಗೆ ಅದೃಷ್ಟ ಇದೆ. ಈ ಕಾರಣದಿಂದ ಉದ್ಯೋಗ ಕ್ಷೇತ್ರದಲ್ಲಿ ಅನಿರೀಕ್ಷಿತವಾದಂತಹ ಉನ್ನತ ಮಟ್ಟ ಅಥವಾ ಉನ್ನತ ಅಧಿಕಾರ ನಿಮ್ಮದಾಗುತ್ತೆ. ಕುಟುಂಬದಲ್ಲಿ ಸಹ ನಿಮ್ಮ ವಯಸ್ಸು ಎಷ್ಟೇ ವಯಸ್ಸಿನಲ್ಲಿ ಚಿಕ್ಕರಾದರೂ ಚಿಕ್ಕವರಾದರೂ ಕೂಡ ನಿಮ್ಮ ಹಿರಿಯರು ಸಹ ನಿಮ್ಮನ್ನು ಗೌರವಿಸ್ತಾರೆ. ಅವರು ಸಹ ಸಂಪೂರ್ಣವಾಗಿ ನಿಮ್ಮನ್ನು ಅವಲಂಬಿಸಿರ್ತಾರೆ. ಮುಖ್ಯವಾಗಿ ಇಲ್ಲಿ ಈ ಕುಟುಂಬದಲ್ಲಿ ದೇವರಿಗೆ ಸಂಬಂಧಪಟ್ಟಂತಹ ವಿಶೇಷವಾದಂತಹ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತೀರಿ, ಅದನ್ನು ಸುಗಮವಾಗಿ ನಡೆಸ್ಕೊಂಡು ಹೋಗ್ತೀರಿ. ಇದರಿಂದ ಎಲ್ಲರ ಪ್ರೀತಿ, ಮುಖ್ಯವಾಗಿ ವಿಶ್ವಾಸವನ್ನು ಗಳಿಸ್ತೀರಿ. ಇದರಿಂದ ಏನಪ್ಪ ಆಗುತ್ತೆ ನಿಮ್ಮ ಜೀವನದಲ್ಲಿ ಅಂದರೆ ಅಸಾಧಾರಣ ಬದಲಾವಣೆಗಳು ಕಂಡುಬರ್ತವೆ. ನಿಮ್ಮ ತಂದೆಯವರ ಜೊತೆ ಅನಾವಶ್ಯಕವಾದಂತಹ ವಾದ ವಿವಾದಗಳಿದ್ದರೂ ಕೂಡ ನಿಮ್ಮ ತಾಯಿಯವರ ಮಧ್ಯಸ್ಥಿಕೆಯಿಂದ ಅದೆಲ್ಲ ಸರಿ ಹೋಗುತ್ತೆ, ಯಾವುದೇ ಒಂದು ತೊಂದರೆ ಇಲ್ಲ. ಹಣಕಾಸಿನ ವಿಚಾರದಲ್ಲಿ ನಿಮಗೆ ಹಿನ್ನಡೆ ಲಭಿಸಲ್ಲ. ಆರೋಗ್ಯದ ಬಗ್ಗೆ ಮಾತ್ರ ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು.
ಕುಂಭರಾಶಿಯವರು ಮುಖ್ಯವಾಗಿ ಕುಟುಂಬದ ಈ ಮಹಿಳಾ ಸದಸ್ಯರ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನವನ್ನು ನೀಡ್ತಾರೆ. ಅದರಲ್ಲೂ ತಾಯಿಯವರು ಅಥವಾ ಹಿರಿಯ ಮಹಿಳಾ ಸದಸ್ಯರ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಕಂಡುಬರುತ್ತೆ. ಇನ್ನು ಮನಸ್ಸಿನಲ್ಲಿ ಯಾವುದೇ ರೀತಿಯ ಭಯ ಸಹ ಮೂಡುತ್ತೆ. ಆದರೆ ಯಾವುದೇ ತೊಂದರೆ ಆಗಲ್ಲ, ಆರೋಗ್ಯ ಒಂದು ಮಟ್ಟಕ್ಕೆ ಸರಿ ಹೊಂದುತ್ತೆ. ಇನ್ನು ನಿಮ್ಮ ತಂದೆಯವರ ಕೆಲಸ ಕಾರ್ಯಗಳು ಅಥವಾ ಅವರ ಜವಾಬ್ದಾರಿಗಳು ಏನೇ ಇದ್ದರೂ ಅದರಲ್ಲಿ ನಿಮ್ಮ ಪಾಲು ಬಹು ಹೆಚ್ಚಿನ ಆಗಿರುತ್ತೆ. ಅಂದರೆ ಅವರ ನಿರೀಕ್ಷೆ ಮಾಡದೆ ಹೋದರೂ ಕೂಡ ನೀವಾಗೆ ಹೋಗಿ ಅವರಿಗೆ ಸಾಕಷ್ಟು ಸಹಾಯವನ್ನು ಮಾಡ್ತೀರಿ. ಇದರಿಂದ ಕುಟುಂಬದಲ್ಲಿ ಏನಪ್ಪ ಆಗುತ್ತೆ ಅಂದರೆ ನಿಮ್ಮ ಅಗತ್ಯತೆ ತುಂಬ ಇರುತ್ತೆ. ನೀವಿಲ್ಲದೆ ಯಾವುದೇ ಒಂದು ಕೆಲಸ ಕಾರ್ಯಗಳು ನಡೆಯಲ್ಲ. ಈ ಕಾರಣದಿಂದ ಅತಿ ಹೆಚ್ಚಿನ ಜವಾಬ್ದಾರಿಯ ಕಾರಣದಿಂದ ಸ್ವಲ್ಪ ಈ ಮಾನಸಿಕ ಒತ್ತಡಕ್ಕೆ ಒಳಗಾಗ್ತೀರಿ. ಕಾರಣ ಏನು ಅಂದರೆ ಮನಸ್ಸಿನಲ್ಲಿ ಯಾವುದೋ ಒಂದು ರೀತಿಯ ಭಯ ಇರುತ್ತೆ. ಆದ್ದರಿಂದ ಸಾಧ್ಯವಾದಷ್ಟು ಆತ್ಮವಿಶ್ವಾಸವನ್ನು ಬೆಳೆಸ್ಕೊಳ್ಳಿ, ಒತ್ತಡಕ್ಕೆ ಒಳಗಾಗಬೇಡಿ. ಇಲ್ಲ ಹೋದರೆ ನಿಮ್ಮ ಆರೋಗ್ಯಕ್ಕೆ ತೊಂದರೆ ಉಂಟಾಗುವಂತಹ ಸಾಧ್ಯತೆಗಳು ಕಂಡುಬರ್ತಿದೆ. ಉದ್ಯೋಗ ಕ್ಷೇತ್ರದಲ್ಲಿ ಯಾವುದೇ ತೊಂದರೆಯೂ ಇರಲ್ಲ, ಯಾವುದೇ ರೀತಿಯ ಬದಲಾವಣೆಯೂ ಇರಲ್ಲ. ಒಂದು ರೀತಿಯ ನಿಂತ ನೀರು ಅಂತ ಹೇಳ್ಬೋದು. ನಿಮ್ಮ ಮನಸ್ಸಿಗೂ ಅಷ್ಟೇ ಏನಪ್ಪ ಆಗುತ್ತೆ ಅಂದರೆ ಏನೂ ಇಂಪ್ರೂವ್ಮೆಂಟ್ಸೇ ಇಲ್ಲ. ಆದ್ದರಿಂದ ಮನಸ್ಸಿಗೆ ಬೇಜಾರಾದರೂ ಕೂಡ ತೊಂದರೆ ಇಲ್ಲದೆ ಇರೋ ಕಾರಣ ಒಂದು ರೀತಿ ಸ ನಿಮಗೆ ನೀವೇ ಸಮಾಧಾನವನ್ನು ಪಡ್ಕೋತೀರಿ. ದೂರದ ಊರಿಗೆ ಉದ್ಯೋಗ ನಿಮಿತ್ತವಾಗಿ ಹೋಗುವಂತಹ ಸಾಧ್ಯತೆ ಇದೆ. ಉತ್ತಮ ಆದಾಯ ಇರುತ್ತೆ, ಉತ್ತಮ ಆರೋಗ್ಯ ಸಹ ನಿಮ್ಮದಾಗಿರುತ್ತೆ. ಮೀನರಾಶಿಯವರ ವಿಚಾರಕ್ಕೆ ಬಂದಾಗ ಯಾವುದೇ ಒಂದು ಕೆಲಸ ಕಾರ್ಯಗಳ ಆದರೂ ಕೂಡ ನಿಮ್ಮ ಒಂದು ಮನಸ್ಥಿತಿಗೆ ತಕ್ಕಂತೆ ಅದನ್ನು ಬದಲಾಯಿಸ್ಕೊತೀರಿ. ಯಾವುದೇ ರೀತಿಯ ಪರಿಸ್ಥಿತಿ ಇರಲಿ, ಪರಿಸ್ಥಿತಿ ನಿರ್ಮಾಣವಾಗಿರಲಿ, ಏನು ಮಾಡ್ತೀರಿ, ಅದರ ಉಪಯೋಗ, ಅದರಿಂದ ಆಗುವ ಪ್ರಯೋಜನ ಏನು ಅಂತ ಲೆಕ್ಕಾಚಾರ ಹಾಕುತ್ತೀರಿ. ಆ ನಂತರ ಪರಿಸ್ಥಿತಿಗೆ ಅನುಗುಣವಾಗಿ ನೀವು ಸಹ ವರ್ತಿಸ್ತೀರಿ ಅಥವಾ ನಿಮಗೆ ಲಾಭದಾಯಕವಾಗುವಂತೆ ಅದನ್ನು ಪರಿವರ್ತಿಸ್ಕೊತೀರಿ. ಇನ್ನು ಕುಟುಂಬದಲ್ಲಿ ಸಹ ಇದೇ ಒಂದು ರೀತಿಯ ವಾತಾವರಣ ನಿಮ್ಮ ನಿರ್ಮಾಣ ಆಗುತ್ತೆ. ಇನ್ನು ಉದ್ಯೋಗ ಕ್ಷೇತ್ರದಲ್ಲಿ ಸಹ ಅಷ್ಟೇ, ನಿಮ್ಮ ಸಹವರ್ತಿಗಳು ಬೇಕಾದಷ್ಟು ಜನ ನಿಮ್ಮ ಸಹಾಯ ಸಲಹೆಯನ್ನು ಪಡೀತಾರೆ. ಆದರೆ ನೀವು ಯೋಚನೆ ಮಾಡ್ತೀರಿ, ಯಾರಿಗೆ ಸಹಾಯ ಮಾಡಿದರೆ ನಿಮಗೆ ಅನುಕೂಲ ಅದರಿಂದ ಅಂತ. ನಿಮಗೆ ಅನುಕೂಲ ಅನ್ನೋ ಪರಿಸ್ಥಿತಿ ಇದ್ದರೆ ಮಾತ್ರ ಸಹಾಯ ಮಾಡ್ತೀರಿ, ಇಲ್ಲಂದರೆ ನೀವಾಯಿತು, ನಿಮ್ಮ ಕೆಲಸ ಆಯಿತು, ಯಾರೊಂದಿಗೂ ಮನೆ ಬಿಚ್ಚಿ ಮಾತನಾಡೋದು ಇಲ್ಲ, ಏಕಾಂಗಿಯಾಗಿ ದಿನವನ್ನು ಕಳೀತೀರಿ. ಇನ್ನು ಸ್ವಂತ ವ್ಯಾಪಾರ ವ್ಯವಹಾರಗಳು, ಉತ್ತಮ ವ್ಯಾಪಾರ ಇರುತ್ತೆ, ಅದಕ್ಕೆ ತಕ್ಕಂತಹ ವರಮಾನ ಇರುತ್ತೆ. ಹಾಗೆ ಬುದ್ಧಿವಂತಿಕೆಯಿಂದ ನಿಮ್ಮ ಖರ್ಚು ವೆಚ್ಚಗಳನ್ನು ನಿಯಂತ್ರಣದಲ್ಲಿ ಇಟ್ಕೊಂಡಿರ್ತೀರಿ. ಅಂದರೆ ನಿಮಗೆ ತಿಳಿಯದಂತೆ ಹಣವನ್ನು ಉಳಿತಾಯ ಮಾಡುವಂತಹ ಯೋಚನೆಯನ್ನು ರೂಪಿಸ್ತೀರಿ, ಅದರಲ್ಲಿ ಯಶಸ್ಸನ್ನು ಸಹ ಕಾಣ್ತೀರಿ. ಇನ್ನು ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ದರೆ, ಅಂದರೆ ಎರಡು ಅಥವಾ ಮೂರು ವರ್ಷದ ಮಕ್ಕಳಿದ್ದರೆ ಅವರ ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆ ಉಂಟಾಗುವ ಸಾಧ್ಯತೆಗಳಿವೆ. ಜನಸೇವೆಯನ್ನು ಮಾಡುವ ಒಂದು ಹಂಬಲ ಇದ್ದರೆ ಅಥವಾ ಜನಸೇವಕರೇ ಇದ್ದರೆ ನಿಮಗೆ ವಿನೂತನ ರೀತಿಯ ಅವಕಾಶ, ಅದಕ್ಕೆ ತಕ್ಕಂತಹ ಗೌರವ, ಸ್ಥಾನ, ಪ್ರತಿಷ್ಠೆ ಲಭಿಸುತ್ತೆ. ಹಣಕಾಸಿನ ವಿಚಾರದಲ್ಲಿ ಯೋಚನೆ ಬೇಡ. ತುಂಬ ಚೆನ್ನಾಗಿರುತ್ತೆ ಎಂದೇ ಹೊರತು ಕಷ್ಟಪಡಲ್ಲ. ಆರೋಗ್ಯದಲ್ಲಿ ಸಹ ಅಷ್ಟೇ ಚೆನ್ನಾಗಿರುತ್ತೆ. ಕಣ್ಣಿನ ತೊಂದರೆ ಉಂಟಾಗಬಹುದು, ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು.